Hi friends, welcome back to Sowmya's cooking channel. ನಾನಿವತ್ತು ತುಂಬ ಈಸಿಯಾಗಿ ಮನೇಲಿ ಹೇಗೆ ಗಾರ್ಲಿಕ್ ಬ್ರೆಡ್ ಮಾಡ್ಕೊಳ್ಳೋದು ಅಂತ ತಿಳಿಸ್ತೀನಿ. ಗಾರ್ಲಿಕ್ ಬ್ರೆಡ್ ಅಂತಂದರೆ ಬೆಳ್ಳುಳ್ಳಿ ಬಳಸ್ಕೊಂಡು ಮಾಡುವಂತಹದ್ದು, ತುಂಬಾ ಟೇಸ್ಟಿಯಾಗಿರುತ್ತೆ. ಮಕ್ಳಿಗಂತೂ ಒಂದೊಳ್ಳೆ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು. ನೀವು ಬಾಕ್ಸಿಗಾದರೂ ಹಾಕಿ ಕಳಿಸ್ಬೋದು, ಅಥವಾ ಮನೆಗೆ ಬಂದಾಗ ಕೂಡ ನೀವು ಸಂಜೆ ಟೈಮಲ್ಲಿ ವಿತಿನ್ 5 ಮಿನಿಟ್ಸಲ್ಲಿ ಆರಾಮಾಗಿ ಮಾಡಿಕೊಡ್ಬೋದು. ಇದನ್ನು ಮಾಡೋದು ಹೇಗೆ ಬನ್ನಿ ನೋಡೋಣ. ನಾನು ಆಗಲೇ ಹೇಳ್ದಾಗೆ ಒಂದು 5 ನಿಮಿಷದಲ್ಲಿ ನೀವು ಮಾಡಿ ಕೊಡ್ಬೋದು. ಫಸ್ಟು ನಾನಿಲ್ಲಿ ತುಪ್ಪ ಹಾಕೋತಾ ಇದ್ದೀನಿ. ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ಳಿ. ಅಂದರೆ ನೀವು ಬೆಣ್ಣೆ ಇದ್ದರೆ ಬಟರ್ ಕೂಡ ಯೂಸ್ ಮಾಡ್ಕೋಬೋದು. ಬಟ್ ನಾನಿಲ್ಲಿ ತುಪ್ಪ ದೇಹಕ್ಕೆ ಒಳ್ಳೆಯದಲ್ವ, ಸೊ ಹಾಗಾಗಿ ತುಪ್ಪ ಹಾಕೋತಾ ಇದ್ದೀನಿ, ಮನೇಲೇ ಮಾಡಿಟ್ಕೊಂಡಂತಹ ತುಪ್ಪ. ಇದಕ್ಕೆ ನಾನು ಒಂದು ಸ್ಪೂನಷ್ಟು ಅಂದರೆ ಒಂದು 8ರಿಂದ 10 ಬೆಳ್ಳುಳ್ಳಿನ ಚೆನ್ನಾಗಿ ಪೇಸ್ಟ್ ಮಾಡಿಕೊಂಡು ಇದಕ್ಕೆ ಹಾಕ್ಕೊಂಡೆ. ಹಾಗೆ ಸ್ವಲ್ಪ ಉಪ್ಪು ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ತುಪ್ಪದಲ್ಲಿ. ಅಂದರೆ ಅದು ತುಂಬ ಇದಾಗೋದು ಬೇಡ. ನಾನೀಗ ಆಲ್ರೆಡಿ ಸ್ಟವ್ ಆಫ್ ಮಾಡಿಬಿಟ್ಟಿದ್ದೀನಿ, ಚೆನ್ನಾಗಿ ಫ್ರೈ ಆಗಿದೆ. ಈಗ ಈ ಕಡೆ ನಾನು ಅಷ್ಟೇ ಮಾಡ್ಕೋಬೇಕಾಗಿರೋದು ಗಾರ್ಲಿಕ್ಕಿಗೆ. ಈ ಕಡೆ ಒಂದು ಬ್ರೆಡ್ ಟೋಸ್ಟ್ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿ ಇನ್ನು ಸ್ವಲ್ಪ ತುಪ್ಪ ಹಾಕ್ಕೊಂಡು ಆನಂತರ ಬ್ರೆಡ್ನ ಟೋಸ್ಟ್ ಮಾಡ್ಕೋತೀನಿ. ತುಂಬಾ ಆರಾಮಾಗಿ ಈಸಿಯಾಗಿ ನೀವು ಮಾಡ್ಕೋಬೋದು. ಇದನ್ನು ನೀವು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ ಬ್ರೆಡ್ನ. ಏಕೆಂದರೆ ಹೈ ಫ್ಲೇಮಲ್ಲಿ ಆಗಿಬಿಟ್ರೆ ಬೇಗ ಸೀದೋ ಥರ ಆಗಿಬಿಡುತ್ತೆ, ಮಕ್ಕಳು ಇಷ್ಟಪಡೋದಿಲ್ಲ. ಸೊ ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡಾಗ ತುಂಬಾ ಕ್ರಿಸ್ಪಿಯಾಗಿರುತ್ತೆ ಬ್ರೆಡ್ಡು ಕೂಡ, ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಈಗ ನಾನು ಒಂದು 2 ನಿಮಿಷಗಳ ಕಾಲ ಒಂದು ಸೈಡು ಫ್ರೈ ಮಾಡಿಕೊಂಡೆ. ಈಗ ನೆಕ್ಸ್ಟ್ ಇನ್ನೊಂದು ಸೈಡು ಹಾಕಿದ್ದೀನಿ. ಈಗ ಇದು ಫ್ರೈ ಮಾಡ್ಕೊಂಡಿರೋ ಸೈಡಲ್ಲಿ ನಾನು ಆಗಲೇ ಮಾಡಿಟ್ಕೊಂಡಲ್ಲ ತುಪ್ಪ ಮತ್ತು ಗಾರ್ಲಿಕ್ ಇದೆಲ್ಲ ಮಿಕ್ಸ್ ಮಾಡಿ ಇದನ್ನು ಇದಕ್ಕೆ ಹಾಕೋತೀನಿ. ಇದ್ರ ಮೇಲೆ ನಾವು ಅಪ್ಲೈ ಮಾಡ್ಕೋಬೇಕು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿ ಅಪ್ಲೈ ಮಾಡ್ಕೊಳ್ಳಿ. ಇದಂತೂ ತುಂಬಾ ಚೆನ್ನಾಗಿರುತ್ತೆ. ಮಕ್ಳಿಗೂ ಒಂದ್ಸಲ ಇದು ಏನೋ ಒಂಥರ ಬೆಳ್ಳುಳ್ಳಿ ತಿಂತಾಯಿದ್ದೀವಿ, ಅದ್ರ ಸ್ಮೆಲ್ಲು ಅವಕ್ಕೆ ಗೊತ್ತೂ ಆಗೋದಿಲ್ಲ. ಏಕೆಂದರೆ ತುಪ್ಪದ ಜೊತೆ ಮಿಕ್ಸ್ ಆಗಿರುತ್ತಲ್ಲ, ಸೊ ಹಾಗಾಗಿ ಮಕ್ಳಿಗೆ ಗೊತ್ತಾಗೋದಿಲ್ಲ. ಗಾರ್ಲಿಕ್ ಅಂತಂದರೆ ಬೆಳ್ಳುಳ್ಳಿ ಈಗ ಚಳಿಗಾಲ ಮಳೆಗಾಲ ಇರೋದ್ರಿಂದ ದೇಹಕ್ಕೂ ಒಳ್ಳೆಯದು, ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಈಗ ಇದ್ರ ಮೇಲೆ ನಿಮಗೆ ಬೇಕು ಅಂದರೆ ಚಿಲ್ಲಿ ಫ್ಲೆಕ್ಸ್ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇದಿಷ್ಟು ಹಾಕ್ಕೊಂಡು ನೀಟಾಗಿ ಫ್ರೈ ಇದು ಬೇಯಿಸ್ಕೋಬೇಕು. ಅಂದರೆ ನಾನು ಇದನ್ನು ಮತ್ತೆ ತಿರುವು ಹಾಕಿ ಬೇಯಿಸ್ಕೋತೀನಿ. ಯಾಕೆ ಅಂತಂದರೆ ಅದು ಗಾರ್ಲಿಕ್ಕು ಬ್ರೆಡ್ಗೆ ಅಂಟ್ಕೋಬೇಕಲ್ವ, ಸೊ ಹಾಗಾಗಿ ಇನ್ನೊಂದು ಸೈಡು ಹಾಕ್ಕೊಂಡು ಒಂದೆರಡು ನಿಮಿಷಗಳ ಕಾಲ ಚೆನ್ನಾಗಿ ನಾವು ಫ್ರೈ ಮಾಡಿಕೊಂಡ್ರೆ ಒಂದೊಳ್ಳೆ ಗಾರ್ಲಿಕ್ ಬ್ರೆಡ್ಡು ರೆಡಿ ಆಗುತ್ತೆ. ಹೀಗೆ ನಿಮಗೆ ಎಷ್ಟು ಬೇಕೋ ಅಷ್ಟು ಬ್ರೆಡ್ನ ರೆಡಿ ಮಾಡ್ಕೋಬೋದು. ನೋಡಿ, ಒಂದು ಚೂರು ಕೂಡ ಕೆಳಗಡೆ ಬಿದ್ದಿಲ್ಲ, ಎಷ್ಟು ಚೆನ್ನಾಗಿ ಅಂಟ್ಕೊಂಡಿದೆ ಅಂತ. ಈಗ ನಾನಿಲ್ಲಿ ರೆಡಿ ಮಾಡ್ಕೊಂಡಿದ್ದು ಆಗಿದೆ. ಈಗ ಇದನ್ನು ಕಟ್ ಮಾಡಿಕೊಂಡು ಸರ್ವ್ ಮಾಡಿದ್ರೆ ಒಂದೊಳ್ಳೆ ಗಾರ್ಲಿಕ್ ಬ್ರೆಡ್ಡು ರೆಡಿ. ತುಂಬಾ ಚೆನ್ನಾಗಿರುತ್ತೆ, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಬೆಳ್ಳುಳ್ಳಿ ಈಗ ಕಫ ಆಗಿರ್ಬೋದು, ಶೀತ ಆಗಿರ್ಬೋದು, ಇಂಥ ಟೈಮಲ್ಲಿ ಮತ್ತು ಗ್ಯಾಸ್ಟ್ರಿಕ್ ಆಗೋದು, ಇಂಥ ಟೈಮ್ಗಳಲ್ಲಿ ಬೆಳ್ಳುಳ್ಳಿ ಬಳಸಿದಾಗ ಬೇಗ ಆರಾಮಾಗುತ್ತೆ. ಸೊ ಹಾಗಾಗಿ ಈ ಥರ ಮಕ್ಕಳಿಗೆ ಬರೀ ಬ್ರೆಡ್ ಕೊಡೋದ್ರಿಂದ ಕೊಡೋದಕ್ಕಿಂತ ಇದನ್ನು ಕೊಟ್ಟರೆ ಬೆಸ್ಟ್ ಅಂತಲೇ ಹೇಳ್ಬೋದು. ಈಗ ನೋಡಿ, ಇದಾಗಿದೆ. ಇದನ್ನು ಕಟ್ ಮಾಡಿಬಿಟ್ಟು ಸರ್ವ್ ಮಾಡಿದ್ರೆ ಆಯಿತು. ನಿಮ್ಗೆ ಯಾವ ಇದಕ್ಕೆ ಶೇಪಿಗೆ ಬೇಕು ಆ ಶೇಪಿಗೆ ಕಟ್ ಮಾಡ್ಕೋಬೋದು. ನಾನಿಲ್ಲಿ ಸ್ವಲ್ಪ ಉದ್ದುದ್ದಕ್ಕೆ ಸ್ಲೈಸಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ನೀವು ಒಂದ್ಸರಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರೋ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Take care all.